ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಪೆಟ್ರೋಲ್ ತುಂಬಿದ ಟ್ಯಾಂಕರ್ನ ಸೈಲೆನ್ಸರ್ನಲ್ಲಿ ಬೆಂಕಿ, ಚಾಲಕನ ಜಾಗರೂಕತೆಯಿಂದ ತಪ್ಪಿದ ಭಾರೀ ಅನಾಹುತ. ಮುಂದಿನ ಬಜೆಟ್ನಲ್ಲಿ ಐಸಿಡಿಎಸ್ಗೆ ಹೆಚ್ಚಿನ ಅನುದಾನ ನೀಡಿ, anganavadi ನೌಕರರ ಸಂಘದಿಂದ ballariಯಲ್ಲಿ ಪ್ರತಿಭಟನೆ. ಕಾರಟಗಿ ಸರ್ಕಾರಿ ಶಾಲೆಯಲ್ಲಿ ಸುಭಾಷ್ ಚಂದ್ರ ಬೋಸ್ ಜಯಂತಿ, ನೇತಾಜಿಯವರ ಧೈರ್ಯವನ್ನ ಮಕ್ಕಳು ಅಳವಡಿಸಿಕೊಳ್ಳಲು ಕರೆ. ವಾರ್ತೆಗಳ ವಿವರ. ಫೆಬ್ರವರಿ ತಿಂಗಳಲ್ಲಿ ಮಂಡಿಸಲಿರುವ ಬಜೆಟ್ನಲ್ಲಿ ಐಸಿಡಿಎಸ್ಗೆ ಹೆಚ್ಚಿನ ಅನುದಾನ ಮತ್ತು ಕನಿಷ್ಠ ವೇತನ ಘೋಷಣೆ ಮಾಡುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ anganavadi ನೌಕರರ ಸಂಘದಿಂದ ಪ್ರತಿಭಟನೆ ನಡೆಸಲಾಯಿತು. ಕೇಂದ್ರ ಸರ್ಕಾರವೇ ಜಾರಿಗೆ ತಂದಿದ್ದ ಐಸಿಡಿಎಸ್ ಯೋಜನೆಗೆ ಕೇಂದ್ರ ಸರ್ಕಾರವೇ ಹಣ ಬಿಡುಗಡೆ ಮಾಡದೇ ಇರುವುದರಿಂದ ಅಂಗನವಾಡಿಯಲ್ಲಿ ಮಕ್ಕಳಿಗೆ ಸಿಗಬೇಕಾದ ಪೂರಕವಾದ ಶಿಕ್ಷಣ, ಇನ್ನಿತರ ಸೌಲಭ್ಯಗಳು ಸಿಗದಂತಾಗಿದೆ. ಈ ನಿಟ್ಟಿನಲ್ಲಿ ಮುಂದಿನ ತಿಂಗಳಲ್ಲಿ ನಡೆಯುವ ಬಜೆಟ್ ಮಂಡನೆ ವೇಳೆ ಐಸಿಡಿಎಸ್ಗೆ ಹೆಚ್ಚಿನ ಅನುದಾನ ಮತ್ತು ಕನಿಷ್ಠ ವೇತನ ಘೋಷಣೆ ಮಾಡಬೇಕು ಎಂಬಿತ್ಯಾದಿ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ anganavadi ನೌಕರರ ಸಂಘದಿಂದ ನಗರದ ನಗರೂರು ನಾರಾಯಣರಾವ್ ಪಾರ್ಕ್ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಈ ವೇಳೆ ಕನ್ನಡನಾಡು ವಾಹಿನಿಯೊಂದಿಗೆ ಮಾತನಾಡಿದ ಸಿಐಟಿಯು ಮುಖಂಡರು ಏನ್ ಹೇಳಿದ್ದಾರೆ ನೋಡಿ.
ಕರ್ನಾಟಕ ರಾಜ್ಯದಲ್ಲಿ ಸಿ I T ರಾಜ್ಯ ಸಮಿತಿ ತೀರ್ಮಾನದ ಭಾಗವಾಗಿ ಇವತ್ತು ರಾಜ್ಯದಲ್ಲಿರುವಂಥ ಎಲ್ಲ ಪಾರ್ಲಿಮೆಂಟ್ ಸದಸ್ಯರ ಮನೆ ಮುಂದೆ ಹೋರಾಟ ಧರಣಿ ಮಾಡ್ತಾ ಇದ್ವಿ. ballariಯಲ್ಲಿ ಅನಿವಾರ್ಯವಾಗಿ ಜಿಲ್ಲಾಧಿಕಾರಿ ಕಚೇರಿ ಒಳಗಡೆ ಇರೋದ್ರಿಂದ ನಮ್ಮ ಹೋರಾಟವನ್ನು ಎಂ ಪಿ ಮನೆ ಇಲ್ಲಿ ಇಲ್ಲಾರ್ದಂಥ ಸಂದರ್ಭದಲ್ಲಿ ನಾವು ಇವತ್ತು ನಾರಾಯಣರಾವ್ ಪಾರ್ಕ್ ಎದುರಿಗೆ ಹೋರಾಟ ಮಾಡ್ತಾ ಇದ್ವಿ. ನಮ್ಮ ಮುಖ್ಯವಾದಂಥ ಬೇಡಿಕೆಗಳೇನಿದಾವೆ ಅಂತಂದರೆ, ಇವತ್ತು ಬಿ ಜೆ ಪಿ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಕಳೆದ ಒಂಬತ್ತು ವರ್ಷಗಳಿಂದ ಕಾರ್ಮಿಕ ವಿರೋಧಿ ನೀತಿಗಳನ್ನ ಅನುಸರಿಸ್ತಾ ಬರ್ತಾ ಇದ್ದಾರೆ. ಕಾರ್ಮಿಕರಿಗೆ ಯಾವುದೇ ರೀತಿಯ ಕಾಯಂ ಮಾಡ್ತಾ ಇಲ್ಲ, ಯಾವುದೇ ಯೋಜನೆಗಳಿಗೆ ಹಣವನ್ನು ಸರಬರಾಜು ಮಾಡ್ತಾ ಇಲ್ಲ. ಇಂಥ ವಿಷಯಗಳಲ್ಲಿ ಮುಂದಿನ ಚುನಾವಣೆಯಲ್ಲಿ ಬಿ ಜೆ ಪಿಯನ್ನು ನಮ್ಮ ಕಾರ್ಮಿಕರು ದಿಟ್ಟವಾಗಿ ವಿರೋಧಿಸಿ ಇವರನ್ನು ನಾಳೆ ಅಧಿಕಾರದಿಂದ ಕೆಳಗಿಳಿಸ್ಬೇಕಂತ ಒಂದೇ ಒಂದು ಹೋರಾಟವನ್ನು ಇಟ್ಟುಕೊಂಡು ನಮ್ಮ ಹೋರಾಟವನ್ನು ಪ್ರಾರಂಭ ಮಾಡಿದ್ದೀವಿ.
ಸರ್, ಈಗ ನಾವು ಇಡೀ ರಾಜ್ಯಾದ್ಯಂತ ಸ್ಕೀಮ್ ನೌಕರರ ಹೋರಾಟ ಇದೆ. ಈ ಹೋರಾಟದಲ್ಲಿ ನಾವು ಬೇಡಿಕೆ ಇಟ್ಟಿರೋದೇನೆಂದರೆ, ಇವತ್ತು ಕೇಂದ್ರ ಸರ್ಕಾರ I C D S start ಮಾಡಿದಂಥದ್ದು. ಇವತ್ತು ಕೇಂದ್ರ ಸರ್ಕಾರನೇ ತೊಂಬತ್ತು ಪರ್ಸೆಂಟು ಕಟ್ ಮಾಡಿದೆ. I C D S ಅನುದಾನ ಏನಿದೆ ತೊಂಬತ್ತು ಪರ್ಸೆಂಟ್ ಕಟ್ ಮಾಡಿದೆ. ಈಗ ಅರವತ್ತು ಪರ್ಸೆಂಟ್ ಮಾತ್ರ ಇವತ್ತು ರಾಜ್ಯ ಸರ್ಕಾರ ಕೊಡ್ತಾ ಇರೋದು. ಹಂಗಾಗಿ I C D S ಮೂಲ ಏನಂದರೆ ಇವತ್ತು ಶಾ ಶಾಲಾ ಪೂರ್ವ ಶಿಕ್ಷಣ ಅಂಗನವಾಡಿಯಲ್ಲಿ ಆಗಬೇಕು ಅಂತೇಳಿ ಇವತ್ತು I C D ಎಸ್ನ ಉದ್ದೇಶಗಳಿರೋದು. ಇವತ್ತು anganavadi ನೌಕರರಿಗೆ I C D S ಕೆಲಸ ಬಿಟ್ಟು ಬೇರೆ ಇತರೆ ಕೆಲಸ ಕೊಡೋದು, ಭಾಗ್ಯಲಕ್ಷ್ಮಿ, ಗೃಹಲಕ್ಷ್ಮಿ, ಮಾತೃವಂದನ ಇವೆಲ್ಲವನ್ನು ಬೇರೆ ಬೇರೆ ಇತರೆ ಬಿ ಎಲ್ ಒ ಕೆಲಸ, ಈ ಥರ ಎಲ್ಲ ಕೆಲಸಗಳನ್ನು ಅಂಗನವಾಡಿ ಟೀಚರಿಗೆ ಕೊಟ್ಟು ಇವತ್ತು I C D S ಅನ್ನು ಆ ಸ್ಕೀಮ್ ನೌಕರರನ್ನು ಹಂತ ಹಂತವಾಗಿ ತೆಗೆಯಂಥ ಹುನ್ನಾರ ಇವತ್ತು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಹಾಗಾಗಿ ಇವತ್ತು ನಾವು ಹೇಳ್ತಾ ಇರೋದೇನೆಂದರೆ, ಈ ಹೋರಾಟದಲ್ಲಿ ಇವತ್ತು ಕೇಂದ್ರ ಸರ್ಕಾರ ಏನು I C D S ಹಣ ನೀವೇನು ಬಜೆಟಲ್ಲಿ ಕಟ್ ಮಾಡ್ತಿದ್ರೆ ಆ ಅನುದಾನವನ್ನು ನಮಗೆ I C D ಎಸ್ಗೆ ಕೊಡಬೇಕು. ಮತ್ತು ಈ I C D ಎಸ್ನ I C D S I C D ಎಸ್ನ ಹಣವನ್ನು ನೀವು ಅನುದಾನವನ್ನು ಹೆಚ್ಚು ಮಾಡಿದರೆ ಇವತ್ತು ನಾವು ಮಹಿಳಾ ಮತ್ತು ಮಕ್ಕಳ ಇಲಾಖೆ ಉಳಿಯೋಕೆ ಸಾಧ್ಯ ಇಲ್ಲ. ಅಂದರೆ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಲಕ್ಷಾಂತರ ಮಹಿಳೆಯರು ಈ I C D S ಅನ್ನು ನೀವೇನಾದರೂ ಹಂತ ಹಂತವಾಗಿ ತೆಗಿತಾ ಹೋದರೆ ಅಷ್ಟು ಮಹಿಳೆಯರು ಇವತ್ತು ಬೀದಿ ಬರುವಂಥ ಬೀದಿ ಬರುವಂಥ ಪರಿಸ್ಥಿತಿ ಇದೆ. ಆಮೇಲೆ ಇನ್ನೊಂದು ಏನು ಮಾಡ್ತಾ ಇದ್ದಾರೆ ಅಂದರೆ, ಇವತ್ತು ನಾವು ಕೇಳ್ತಾ ಇರೋದೇನು, ನಮ್ಮ ಹತ್ತು ದಿನ ಹೋರಾಟದಲ್ಲಿ ಅಂಗನವಾಡಿ ನೌಕರಿಗೆ ಒಂಬತ್ತುವರೆಯಿಂದ ಒಂದು ಗಂಟೆವರೆಗೂ ಶಾಲಾ ಪೂರ್ವ ಶಿಕ್ಷಣ ಕಡ್ಡಾಯವಾಗಿ ಅಂಗನವಾಡಿಯಲ್ಲಿ ನಡಿಬೇಕು ಅಂತೇಳಿ ಇವತ್ತು ರಾಜ್ಯದಲ್ಲಿ ಆದೇಶ ಆಗಿದೆ. ಆದರೆ ಆ ಆದೇಶಕ್ಕೆ ಆ ಆದೇಶ ಯಾವುದನ್ನೂ ಇಲ್ಲಿ ಕೆಳ ಹಂತದಲ್ಲಿ ಜಾರಿ ಮಾಡ್ತಾ ಇಲ್ಲ, ಮೇಲೆ ಹಂತದಲ್ಲಿನೂ ಜಾರಿ ಮಾಡ್ತಾ ಇಲ್ಲ. ಹಂಗಾಗಿ ಅದನ್ನು ಮಾಡಿ ಇವತ್ತು ಅಂಗನವಾಡಿಯಲ್ಲಿ ಶಾಲಾ ಪೂರ್ವ ಶಿಕ್ಷಣ ಆ ದೊಡ್ಡ ಮಟ್ಟದಲ್ಲಿ ಬಲವರ್ಧನವಾಗಿ ಮಾಡ್ತೀವಿ. L K G U K G ಸಹಿತ ಪ್ರಾಥಮಿಕ ಶಾಲೆಯಲ್ಲಿ ಮಾಡಿದ್ವಿ ನಾವು. L K G U K G ಸಹಿತ ನಮ್ಮ ಅಂಗನವಾಡಿಯಲ್ಲಿ ಆಗಲಿ ಅಂತೇಳಿ ನಾವು ಅವ್ರನ್ನ ಬೇಡಿಕೆ ಇಟ್ಟಿದ್ದೀವಿ. ಆಮೇಲೆ ಇನ್ನೂ ಒಂದು ಕೂಸಿನ ಮನೆ ಅಂತೇಳಿ ತಂದಿದ್ದಾರೆ. ಆ ಕೂಸಿನ ಮನೆ ಅಂಗನವಾಡಿಯಲ್ಲಿ ಬರ್ತಕ್ಕಂಥ ಫಲಾನುಭವಿಗಳೇ ಅವರು ಬೇರೆ ಅಲ್ಲ. ಇವತ್ತು ಮೂ ಆರು ತಿಂಗಳಿಂದ ಮೂರು ವರ್ಷ ಒಳಗಿರ್ತಕ್ಕಂಥ ಮಕ್ಕಳು ಇವತ್ತು ಮನೆಗೆ ನಾವು ಟೇಕನ್ ಫುಡ್ ಕೊಡ್ತಾ ಇದ್ವಿ. ಆ ಫುಡ್ ಕೊಡತಕ್ಕಂಥ ಮಕ್ಕಳಿಗೆ ಇವತ್ತು ಕೂಸಿನ ಮನೆ ಅಂತೇಳಿ ಬೇರೆ ಮಾಡಿದ್ದಾರೆ. ಅದಕ್ಕೆ ಅನುದಾನ ಅವಶ್ಯಕತೆನೇ ಇರಲಿಲ್ಲ ಕೂಡ. ಅವು ಅಂಗನವಾಡಿ ಫಲಾನುಭವಿಗಳೇ ಬೇರೆ ಯಾರೂ ಅಲ್ಲ, ಅದರಿಂದ ಉಪಯೋಗ ಇಲ್ಲ. ಅಂಗನವಾಡಿಯಲ್ಲಿ ಇರ್ತಕ್ಕಂಥ ಮಕ್ಕಳು ಏನಿದ್ದಾರೆ, ಮೂರಿಂದ ಆರು ವರ್ಷ ಮಕ್ಕಳು ಅಂಗನವಾಡಿಯಲ್ಲಿ ಶಾಲಾ ಪೂರ್ವ ಶಿಕ್ಷಣ ಆಗಲಿ, ಶಾಲಾ ಪೂರ್ವ ಶಿಕ್ಷಣ ಬಲವರ್ಧನ ಮಾಡಿ, ಅಂಗನವಾಡಿಗಳನ್ನು ಬಲವರ್ಧನ ಮಾಡಿ, ಆ ಮಕ್ಕಳಿಗೆ ಸರಿಯಾದ ಗಾಳಿ ಬೆಳಕು ಇರ್ತಕ್ಕಂಥ ಒಂದು ಕಟ್ಟಡ ಕೊಡಿ. ಆಮೇಲೆ ನೀರಿನ ವ್ಯವಸ್ಥೆ, ಸರಿಯಾದ ನೀರು ಮತ್ತು ವಿದ್ಯುತ್ತನ್ನು ಕೊಡಿ. ಅಲ್ಲಿ ಅಂಗನವಾಡಿ ಬರ್ತಕ್ಕಂಥ ಮಕ್ಕಳು ಬಡ ಮಕ್ಕಳು, ಆ ಮಕ್ಕಳಿಗೆ ಸೌಕರ್ಯ ಕೊಡಿ ಅಂತೇಳಿ ಇವತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರನ ನಾವು ಕೇಳ್ತಾ ಇದ್ದೀವಿ.
ಪೆಟ್ರೋಲ್ ಟ್ಯಾಂಕರ್ನಲ್ಲಿ ಆಕಸ್ಮಿಕ ಬೆಂಕಿ ಕಾಣಿಸಿಕೊಂಡಿದ್ದು, ಚಾಲಕನ ಜಾಗರೂಕತೆಯಿಂದ ಬಹುದೊಡ್ಡ ಅನಾಹುತವೊಂದು ತಪ್ಪಿದಂತಾಗಿದೆ.
ಪೆಟ್ರೋಲ್ ತುಂಬಿಕೊಂಡ ಲಾರಿಯು ಗುಲ್ಬರ್ಗಾದಿಂದ ರಾಯಚೂರು ಕಾರಟಗಿ ಮಾರ್ಗವಾಗಿ Ballari ಜಿಲ್ಲೆಯ ಕುಡಿತಿನಿ ಪಟ್ಟಣಕ್ಕೆ ತೆರಳುವ ವೇಳೆ ಕಾರಟಗಿಯಲ್ಲಿ ಸೈಲೆನ್ಸರ್ಗೆ ಬಿಸಿಯಾಗಿ ಹೊಗೆ ಬರುತ್ತಿರುವುದನ್ನು ಗಮನಿಸಿದ ಟ್ಯಾಂಕರ್ ಚಾಲಕ ಶರಣಬಸವೇಶ್ವರ ಶಾಲೆಯ ಮುಂಭಾಗದ ಆರ್ಜಿ ರಸ್ತೆಯಲ್ಲಿ ನಿಲ್ಲಿಸಿ ಪರಿಶೀಲಿಸಿ ಇರುವಂತಹ ಸ್ಥಳೀಯರ ಸಹಾಯದಿಂದ ಬೆಂಕಿ ನಂದಿಸಲು ಪ್ರಯತ್ನಿಸಿದ್ದಾರೆ. ಅಷ್ಟರಲ್ಲಿ ಸಾರ್ವಜನಿಕರ ಮಾಹಿತಿ ಮೇರೆಗೆ ಸ್ಥಳಕ್ಕೆ ಆಗಮಿಸಿದ್ದ ಅಗ್ನಿಶಾಮಕ ದಳದ ಸಿಬ್ಬಂದಿ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅದೃಷ್ಟವಶಾತ್ ಯಾವುದೇ ಅನಾಹುತ ಸಂಭವಿಸಿಲ್ಲ.
ಹಸಿರು ಕಡ್ಲಿದ್ದು ಬರಕತ್ತಿತ್ತು, ಹೊಗೆ ಬರಕತ್ತಿತ್ತು. ಹೊಗೆ ಬರೋ ಸಂಬಂಧ ಬಕೆಟ್ಲಿ ನೀರು ಹಾಕಿದ್ವಿ.
ಹಾಂ.
ನೀರು ಹಾಕಿ ಆರ್ಸರ್ ತಟ್ಟಿಗೆ ಫೈರ್ ಇಂಜಿನ್ ಬಂದು ಸ್ವಲ್ಪ ನೀರು ಹೊಡೆದು.
ಗಿರೀಶ್ ಅಂತನಾ? ಹಾಂ, ಹೌದ್ರಿ?
ಒನ್ ಟು ಇರ್ಬೇಕ್ರಿ ಅದು.
ಹಾಂ ಹಾಂ
ಒನ್ ಟು ಇರ್ಬೇಕು. ಒನ್ ಟು ಬಂದ್ರು ಪ್ರೆಷರ್ ತಗೊಂಡು ನಾವು ಹಿಂದೆಲೆ ಬಿಟ್ಟಿದ್ವಿ.
ಹಾಂ, ಈಗ ಒಂದು ಅರ್ಧ ಗಂಟೆ ಮುಂದೆ ಸರ್. ಅದು ಅಲ್ಲೇ ಸೈಡ್ ಡ್ರೈವರ್ ಸೈಡ್ ಸೈಲೆನ್ಸರ್ ಬರ್ತದಲ್ಲ, ಅದು ಬೆಡ್ ಮೇಲೆ ಸಹ ಬರ್ತದೆ.
ಹಾಂ
ಸ್ವಲ್ಪ ರಿವರ್ಸ್ ಬಾ ಅನ್ನಕತ್ತಿ ಸರ್, ರಿವರ್ಸ್ ಬಂದಿಲ್ಲ.
ಹಾಂ ಹಾಂ ಹಾಂ
ಬರಂಗಿಲ್ರಿ, ಆಫ್ ಆಫ್ ಮಾಡಿಬಿಟ್ವಿ, ಆಫ್ ಆಗಿಬಿಟ್ಟಿದ್ರಿ ಗಾಡಿ ಅಂದ್ರೆ. ಮತ್ತೆ ಕೊಡೋಷ್ಟು ನೀರು ಕೊಟ್ಟಿದ್ವಿ.
ನೀವೇ ಫೈರ್ ಇಂಜಿ ಹೌದೌದು, ಅನಾಹುತ ಆಗುತ್ತೆ.
ಮತ್ತೆ ಇಲ್ಲಿ ನಾವು ಸ್ಕೂಲ್ ಇದೆಯಲ್ಲ, ಮತ್ತೆ ದೊಡ್ಡ ನಮಗೂ ಅನಾಹುತ ಅವ್ರಿಗೂ ಅನಾಹುತ ಅಂತೇಳಿ ಯಾರೋ ಫೈರ್ ಗಾಡಿ ಕರ್ಸ್ಯಾರ ಸರ್, ಪುಣ್ಯ ಕಟ್ಸ್ಯಾರ.
ಹಾಂ ಹಾಂ.
ಸರ್, ಅದು ಸೈಲೆನ್ಸರ್ ಬ್ಲಾಕ್ ಆಗಿತ್ತು, ಅದ್ರ ಸಲುವಾಗಿ ಹೀಟ್ ಆಗಿತ್ತು. ಹೀಟ್ ಆಗಿ ಸೈಲೆನ್ಸರ್ ಕೆಂಪಗಾಗಿರೋದ್ರಿಂದ ಬೆಂಕಿ ಏನು ಹತ್ತಿರಲಿಲ್ಲ, ಹೀಟ್ ಆಗಿತ್ತು, ಹೊಗೆ ಹೊಂಟಿತ್ತು. ನೀರ್ ಹಾಕಿದ್ದೀನಿ, ಡಿಸ್ ಹೊಡೆದೀನಿ ಅಷ್ಟೇ.
ಆಯ್ತು, ಎಲ್ಲಿಂದ ಬಂದ್ರಿ ನೀವು?
ಗುಲ್ಬರ್ಗದಿಂದ ಕೊಡ್ತೀನಿ.
ಕುಡ್ತಿನ ಗಂಟೆ ಐತೆ. ನಿಮ್ಮ ಹೆಸರೇನು ಬಾ?
ನವೀನ.
ಓಕೆ.
ಕಾರಟಗಿ ತಾಲೂಕಿನ ಮರ್ಲಾನಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸುಭಾಷ್ ಚಂದ್ರ ಬೋಸ್ ಜಯಂತಿಯನ್ನ ಆಚರಿಸಲಾಯಿತು. ಕಾರಟಗಿ ತಾಲೂಕಿನ ಮರ್ಲಾನಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸುಭಾಷ್ ಚಂದ್ರ ಬೋಸರ ಜಯಂತಿಯನ್ನ ಸರಳವಾಗಿ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಶಿಕ್ಷಕ ಮೊಹಮ್ಮದ್ ರಫಿ ಮಾತನಾಡಿ, ಸುಭಾಷ್ ಚಂದ್ರ ಬೋಸರು ಸೇನಾನಿ ಮತ್ತು ಪರಾಕ್ರಮಿ, ಅವರ ಆದರ್ಶ ಧೈರ್ಯವನ್ನ ನಮ್ಮ ಮಕ್ಕಳು ಅಳವಡಿಸಿಕೊಂಡಲ್ಲಿ ಉತ್ತಮ ಸೇನಾನಿಗಳಾಗಲು ಸಾಧ್ಯ ಎಂದು ತಿಳಿಸಿದರು.
ಹಿರಿಯ ಪ್ರಾಥಮಿಕ ಶಾಲೆ ಮರ್ಲಾನಹಳ್ಳಿ ಶಾಲೆಯಲ್ಲಿ ಇಂದು ಜನವರಿ ಇಪ್ಪತ್ತ್ಮೂರರಂದು ನಮ್ಮ ಶಾಲೆಯಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ರವರ ಜನ್ಮದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ಇವರು ಸ್ವತಂತ್ರಕ್ಕಾಗಿ ಹೋರಾಡಿದಂಥ ಮಹಾನ್ ಮೇಧಾವಿಯಾಗಿದ್ದಾರೆ. ಹಾಗಾಗಿ ಮೊಟ್ಟ ಮೊದಲು ಸೈನ್ಯವನ್ನು ಕಟ್ಟಿರ್ತಕ್ಕಂಥ ಮಹಾನ್ ಮೇಧಾವಿ, ಚಿಕ್ಕ ವಯಸ್ಸಿನಲ್ಲಿಯೇ ಬ್ರಿಟಿಷರ ವಿರುದ್ಧ ಹೋರಾಡುವ ಒಂದು ಹಂಬಲದಿಂದ ಇವರು ಸೈನ್ಯವನ್ನು ಕಟ್ಟಿರ್ತಕ್ಕಂಥ ವ್ಯಕ್ತಿಯಾಗಿದ್ದಾರೆ. ಇವತ್ತ ಅವರ ಒಂದು ಜನ್ಮದಿನಾಚರಣೆಯನ್ನು ಈ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮರ್ಲಾನಹಳ್ಳಿಯಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ.
ಅಯೋಧ್ಯೆಯ ಮಂದಿರ ಕಾರ್ಯಕ್ರಮದ ಅಂಗವಾಗಿ ಕಾರಟಗಿಯ ಶ್ರೀರಾಮ ಮಂದಿರವನ್ನ ವಿದ್ಯುತ್ ಬಲ್ಬ್ಗಳಿಂದ ಅಲಂಕರಿಸಿ ಅದ್ಧೂರಿಯಾಗಿ ದೀಪೋತ್ಸವವನ್ನು ಆಚರಿಸಲಾಯಿತು.
ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ನಡೆದ ಹಿನ್ನೆಲೆಯಲ್ಲಿ ಕಾರಟಗಿ ತಾಲೂಕಿನ ಹುಳ್ಕಿಹಾಳ ಕ್ಯಾಂಪಿನ ರಾಮಾಲಯದಲ್ಲಿ ವಿಶೇಷ ಪೂಜೆ ನಡೆಸಿದರಲ್ಲದೆ ದೇವಸ್ಥಾನಕ್ಕೆ ದೀಪಾಲಂಕಾರ ಮಾಡಲಾಗಿತ್ತು. ಬೆಳಗ್ಗೆಯಿಂದ ವಿಶೇಷ ಪೂಜೆ ವಿಧಿವಿಧಾನಗಳು ನಡೆದಿದ್ದು, ಸಂಜೆ ಭಕ್ತರು ದೀಪಗಳಿಂದ ಅಲಂಕಾರ ಮಾಡಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ದೇವಾಲಯದ ಆಡಳಿತ ಮಂಡಳಿಯ ಸರ್ವ ಸದಸ್ಯರು ಸೇರಿದಂತೆ ಗ್ರಾಮದ ಭಕ್ತಾದಿಗಳು ಉಪಸ್ಥಿತರಿದ್ದರು. ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿಮಿಡಿತ. ನಮಸ್ಕಾರ.